ಜನರಿಂದ ಜನರಿಗಾಗಿ ಸಂಸ್ಥೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಹಾಗೂ ಯುವ ನಾಯಕರು ಆದ ಕೆಪಿ ರಾಜಣ್ಣ ಅವರ ಹುಟ್ಟುಹಬ್ಬದ ಅಂಗವಾಗಿ ಕೆಪಿ ರಾಜಣ್ಣ ಅಭಿಮಾನಿ ಬಳಗದ ವತಿಯಿಂದ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಇನ್ನು ವಿಶೇಷವಾಗಿ ಬ್ಯಾಗಡೇನಹಳ್ಳಿ ಗ್ರಾಮದ ಬಳಿ ಇರುವ ಆಶ್ರಮ ವೃದ್ಧಾಶ್ರಮದಲ್ಲಿ ವೃದ್ಧರಿಗೆ ಬಟ್ಟೆ ವಿತರಣೆ ಹಾಗೂ ಅನ್ನದಾಸೋಹ ಆಯೋಜನೆ ಮತ್ತು ಸಿಪಾನಿ ಸೇವಾ ಸದನದಲ್ಲಿ ಅನ್ನದಾಸೋಹ ವಿತರಣೆ ಮತ್ತು ಹೆಬ್ಬಗೋಡಿ ವೃತ್ತದಲ್ಲಿ ಅನ್ನದಾಸೋಹ ವಿತರಣೆ ಸೇರಿ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಕೆಪಿ ರಾಜಣ್ಣ ಅಭಿಮಾನಿ ಬಳಗ ಆಯೋಜಿಸುವ ಮೂಲಕ ಕೆಪಿ ರಾಜಣ್ಣ ಅವರಿಗೆ ಹುಟ್ಟುಹಬ್ಬವನ್ನು ವಿಭಿನ್ನವಾಗಿ ಹಾಗೂ ಅರ್ಥಪೂರ್ಣವಾಗಿ ಆಚರಿಸಲಾಗಿದೆ. ಇನ್ನು ಕಾರ್ಯಕ್ರಮದಲ್ಲಿ ಯುವ ನಾಯಕರು ಆದ ಕೆಪಿ ರಾಜಣ್ಣ ಅವರ ಸುಪುತ್ರ ಕುಶಾಲ್ ರವರು ಭಾಗವಹಿಸಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಹೆಬ್ಬಗೋಡಿ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಮುರುಗೇಶ್, ಹೆಬ್ಬಗೋಡಿ ನಗರಸಭೆಯ ಸದಸ್ಯರು ಆದ ಐಟಿಐ ರಮೇಶ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಡೈರಿ ಮಂಜುನಾಥ್, ಯುವ ನಾಯಕರು ಆದ ಹೆಬ್ಬಗೋಡಿ ಭಾಸ್ಕರ್, ಶ್ರೀನಿವಾಸ್, ಗಣೇಶ್, ಲೋಕೇಶ್, ಸೊಪ್ಪಹಳ್ಳಿ ಸತೀಶ್, ಸುನಿಲ್, ಪ್ರಮೋದ್, ಅನಿಲ್, ಮಹಾನ್, ಸ್ಯಾಂಡಿ, ಟಾರೋ, ಪ್ರಮೋದ್, ವಿನೋದ್ ಕುಮಾರ್, ಮಣಿ, ಮಂಜುನಾಥ್, ಗೋವಿಂದ, ಸೀನಾ, ಪ್ರವೀಣ್, ಗಗನ್, ರವಿಕುಮಾರ್, ವಿಶಾಲ್ ಮತ್ತು ಕೆಪಿ ರಾಜಣ್ಣ ಅಭಿಮಾನಿ ಬಳಗದವರು ಹಾಜರಿದ್ದರು.
ಸಮಾಜ ಸೇವೆಯ ಮುಖ್ಯ ಮುಖೇನ ಈ ಆನೇಕಲ್ ತಾಲೂಕಿನ ಸಮಾಜ ಸೇವೆಯ ಮುಖಾಂತರ ಅವನು ಬಡವರ ದೀನ ದಲಿತರ ಆಶಾಕಿರಣ ನಾಯಕರಾದಂಥ ಶ್ರೀಮಾನ್ ಶ್ರೀ ಕೆ ಪಿ ರಾಜರವರಿಗೆ ಹುಟ್ಟುಹಬ್ಬದ ಪ್ರಯುಕ್ತ ಹೆಬ್ಬಗೋಡಿಯಲ್ಲಿ ಈ ದಿನ ಸುಮಾರು ಕಾರ್ಯಕ್ರಮಗಳು ಆನೇಕಲ್ ತಾಲೂಕಲ್ಲಿ ನಡೀತಾ ಇದೆ. ಈ ಅಂಗವಾಗಿ ಹೆಬ್ಬಗೋಡಿಯಲ್ಲಿ ಈ ದಿನ ಹುಟ್ಟುಹಬ್ಬದ ಕಾರ್ಯಕ್ರಮ ಪ್ರಯುಕ್ತ ಈ ಹೆಬ್ಬಗೋಡಿಯಲ್ಲಿ ಕೆ ಕೆ ಪಿ ರಾಜು ಪರವಾಗಿ ಅನ್ನದಾನವನ್ನು ಏರ್ಪಡಿಸತಕ್ಕಂಥ ಲೋಕಿ ಲೋಕೇಶ್ ಮತ್ತು ಅವರು ಸಂಗಡಿಗರು ಈ ದಿನ ಬೃಹತ್ ಅನ್ನದಾನವನ್ನು ಅವ್ರಿಗಾಗಿ ಏರ್ಪಡಿಸಿರ್ತಾರೆ. ಹಾಗಾಗಿ ಅವರಿಗೆ ಭಗವಂತ ಆಯುರಾರೋಗ್ಯವನ್ನು ಕೊಟ್ಟು ಇನ್ನೂ ಹೆಚ್ಚಿನ ಸಮಾಜ ಸೇವೆಯ ಮುಖ ಮಾಡಲಿ, ಅವರಿಗೆ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತೇಳ್ಬಿಟ್ಟು ಆ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಅವರಿಗೆ ಅವರಿಗೆ ಹುಟ್ಟುಹಬ್ಬದ ಶುಭವನ್ನು ಶುಭವನ್ನು ಕೋರ್ತಾ ಇದ್ದೇನೆ.
ನಮ್ಮ ಅಣ್ಣರಾದ ಕೆ ಪಿ ರಾಜಣ್ಣವ್ರದ್ದು ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ, ಅವರು ಸಮಾಜ ಸೇವೆಯನ್ನು ಇನ್ನು ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಲಿ ಅಂತ ಅಂದ್ಬಿಟ್ಟು ಅವ್ರಿಗೆ ದೇವರಲ್ಲಿ ಪ್ರಾರ್ಥಿಸ್ತಾ, ಅವರು ಈ ಇದೇ ಥರ ಅನ್ನದಾನ ಮಾಡ್ಕೊಂಡು ಬಡವರು ಸೇವೆ ಮಾಡ್ತಾ ಇನ್ನು ಮುಂದೆ ಇದೇ ಥರ ನಡ್ಸ್ಕೊಂಡು ಹೋಗ್ಲಿ ಅಂದ್ಬಿಟ್ಟು ಅವ್ರ ಶುಭಾಶಯ ಕೋರ್ತಾ, ಹುಟ್ಟುಹಬ್ಬದ ಶುಭಾಶಯ ಮತ್ತೊಮ್ಮೆ ಕೋರ್ತಾ, ಅವ್ರಿಗೆ ದೇವರು ಆಯುರು ಆಯುಸ್ ಆಯುಸ್ ಕೊಟ್ಟು ಕಾಪಾಡಲಿ ಅಂತ ಅಂದ್ಬಿಟ್ಟು ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇದ್ದೀವಿ.
ನಮ್ಮ ಸಹೋದರರು, ಸ್ನೇಹಿತರು, ಸಮಾಜದ ಸಮಾಜ ಸುಧಾರಕರು, ಸಮಾಜ ಸೇವಕರು ಮತ್ತು ಬಡವರ ಬಂಧು, ಸ್ನೇಹಜೀವಿ ಆದಂಥ ಶ್ರೀ ಕೆ ಪಿ ರಾಜುರವರ ಹುಟ್ಟು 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 ದಿನ ಹುಟ್ಟಿದ ದಿನ ಹುಟ್ಟು ಹಬ್ಬ. ಅವರು ಅದರ ಪ್ರಯುಕ್ತವಾಗಿ ಇಲ್ಲಿ ನಮ್ಮ ಸಹೋದರಂಥ ಲೋಕೇಶ್ರವರು ಹೆಬ್ಬಗೋಡಿಯಲ್ಲಿ ಅನ್ನದಾನವನ್ನು ಇಟ್ಕೊಂಡಿದ್ದಾರೆ. ಮತ್ತು ಅವರ ಸ್ನೇಹ ಅವರ ಸಹೋದರ ಅಂತ ಭಾಸ್ಕರ್ದು ಸಹ ಇವತ್ತು ಈ ದಿನ ಹುಟ್ಟುಹಬ್ಬ. ಅದರ ಪ್ರಯುಕ್ತನೂ ಇವತ್ತು ಎಲ್ಲ ಸೇರಿ ಇದು ಒಂದು ಅನ್ನದಾನವನ್ನು ಮಾಡ್ತಾ ಇದ್ದಾರೆ. ಕೆ ಪಿ ರಾಜರವರು ಸಮಾಜದಲ್ಲಿ ಬಡ ಮಕ್ಕಳಿಗೆ ಪುಸ್ತಕಗಳು, ಬ್ಯಾಗುಗಳು ಇವತ್ತು ನೀಡ್ತಾ ಇದ್ದಾರೆ. ಹಾಗೆ ಅನಾಥಾಶ್ರಮಗಳಿಗೂ ಅನ್ನದಾನವನ್ನು ಸಹ ಮಾಡ್ತಾ ಇದ್ದಾರೆ. ಅವರು ಈ ಗುಡ್ಡಗಾಡು ಪ್ರದೇಶದಲ್ಲಿರೋಂಥ ವಿದ್ಯಾರ್ಥಿಗಳಿಗೆ ಎಲ್ಲ ಪುಸ್ತಕಗಳು, ಪೆನ್ನು, ಬ್ಯಾಗು, ಶೂ, ಬಟ್ಟೆಗಳು ಎಲ್ಲನೂ ಸಹ ವಿತರಣೆ ಮಾಡ್ತಾ ಇದ್ದಾರೆ. ಈ ರೀತಿ ಅವರು ಸಮಾಜದಲ್ಲಿ ಒಂದು ತೊಡಸ್ಕೊಂಡು ಸಮಾಜಕ್ಕೆ ಮುಖ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಈ ದಿನ ನಾನು ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ ಅವರು ಕೊಟ್ಟು ಇಂಥ ಬಡ ಜನಗಳಿಗೆ, ವಿದ್ಯಾರ್ಥಿಗಳಿಗೆ, ಸಮಾಜದ ಸಮಾಜದಲ್ಲಿರುವಂಥ ಕೆಳಮಟ್ಟದಲ್ಲಿರುವಂಥ ಸ ಜನಗಳಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಾಯ ಮಾಡೋಕ್ಕೆ ಅವರಿಗೆ ಅನುಕೂಲ ಮಾಡಿಕೊಡ್ಲಿ, ಅವರಿಗೆ ಶಕ್ತಿ ಕೊಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಭಗವಂತನ ಕೇಳ್ಕೊಳ್ತೀನಿ. ಅವರಿಗೆ ಈ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅವರಿಗೆ ದೇವರು ಇನ್ನೂ ಆರೋ ಆರೋಗ್ಯ, ಆನಂದ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ಈ ಸಮಾಜಮುಖ ಕೆಲಸಗಳನ್ನು ಮಾಡಲಿ ಮಾಡೋದಕ್ಕೆ ಹೆಚ್ಚಿನ ಶಕ್ತಿ ಕೊಡಲಿ ಅವರಿಗೆ ಅಂತ ಈ ಸಂದರ್ಭದಲ್ಲ ಹೇಳ್ತಾ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳೋಕ್ಕೆ ಬಯಸ್ತೀನಿ.
ಆನೇಕಲ್ ತಾಲೂಕಿನ ಜನಪ್ರಿಯ ನಾಯಕರು, ಸಮಾಜಮುಖಿ ನಾಯಕರು, ಮಾಜಿ ಗ್ರಾ ನಗರಸಭಾ ಸದಸ್ಯರಾದಂಥ ಕೆ ಪಿ ರಾಜಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿ.
ದಿನ ಕೆ ಪಿ ರಾಜಣ್ಣವರ ಹುಟ್ಟುಹಬ್ಬ ಅಂಗವಾಗಿ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಅವರ ಅನುಯಾಯಿಗಳಾಗಿ ನಾವುಗಳು ಹಮ್ಮಿಕೊಂಡು ಬಂದಿದ್ದೀವಿ. ಅದೇ ರೀತಿ ಅನಾಥಾಶ್ರಮದಲ್ಲಿ ಸಿಪಾನಿ ಆಶ್ರಮ ಆಗಲಿ, ಇಗ್ಲೂರಲ್ಲಿ ಒಂದು ಆಶ್ರಮ ಆಗಲಿ, ಅಲ್ಲಿ ಅನ್ನದಾಸೋಹ ಆಗಲಿ, ಬಟ್ಟೆ ವಿತರಣೆ ಆಗಲಿ, ಮಹಿಳೆಯರಿಗೆ ಬಟ್ಟೆ ವಿತರಣೆ ಆಗಿರಲಿ, ಅವರು ಏನು ಇವತ್ತಿನ ದಿನ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಂಡು ನಡೆದು ಬಂದ ಹಾದಿನೇ ನಾವು ಅವ್ರನ್ನ ಹಿಂಬಾಲಿಸ್ಕೊಂಡು ಹೋಗ್ತಾ ಇದ್ದೀವಿ. ಅವ್ರಿಗೆ ಆಯುರ ಆರೋಗ್ಯ ಕೊಟ್ಟು, ಐಶ್ವರ್ಯ ಕೊಟ್ಟು ಕಾಪಾಡಲಿ, ಆರೋಗ್ಯ ಕೊಟ್ಟು ಕಾಪಾಡಲಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ನಮ್ಮ ಯಜಮಾನ್ರಿಗೆ.
ಇವತ್ತಿನ ಕಾರ್ಯಕ್ರಮ ನಮ್ಮ ಹೆಮ್ಮೆ ನಾಯಕರಾದಂಥ ಕೆ ಪಿ ರಾಜಣ್ಣ ಅವರದ ಬರ್ತಡೇ ಸಲುವಾಗಿ ರಾಜಣ್ಣ ಅಭಿಮಾನಿ ಬಳಗ ವತಿಯಿಂದ ಅನ್ನದಾಸೋಹನ ಹಮ್ಮಿಕೊಂಡಿದ್ರು. ಅತ್ಯಂತ ಯಶಸ್ವಿಯಾಗಿ ನಡೀತು. ಅವರಿಗೆ ರಾಜಣ್ಣ ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಅವ್ರು ಇನ್ನೂ ಹೆಚ್ಚಿನ ಸಮಾಜಮುಖಿ ಕಾರ್ಯಕ್ರಮ ಮಾಡಲಿ, ಜನಪ್ರಿಯ ರಾಜಕೀಯದಲ್ಲಿ ಉಜ್ವಲವಾಗಲಿ ಅನ್ನೋದೊಂದು ನಮ್ಮದೊಂದು ಒಂದು ಮನವಿ. ತಾಯಿ ಚಾಮುಂಡೇಶ್ವರಿ, ಕಬ್ಬಾಳಮ್ಮ ಅವರ ಆಶೀರ್ವಾದ ಅವ್ರ ಮೇಲೆ ಇರಲಿ.
ಮತ್ತೊಮ್ಮೆ ರಾಜಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಎಲ್ರಿಗೂ ನಮಸ್ಕಾರಗಳು. ಈ ದಿನ ನಮ್ಮ ಕೆ ಪಿ ರಾಜಣ್ಣ ಹಾಗೂ ನಮ್ಮ ಭಾಸ್ಕರ್ ಅಣ್ಣವ್ರದ್ದು ಹುಟ್ಟುಹಬ್ಬ. ಆದ್ದರಿಂದ ಎಲ್ಲರಿಗೂ ಅವರಿಗೆ ಧನ್ಯವಾದಗಳನ್ನು, ಹುಟ್ಟುಹಬ್ಬವನ್ನು ಕೋರ್ತಾ ಇದ್ದೇವೆ.
ಈ ದಿನ ಏನು ನಮ್ಮ ವಿಶೇಷ ಅಂದರೆ, ಒಬ್ಬ ಕೆ ಪಿ ರಾಜಣ್ಣ ಅವರು ಬರ್ತಡೇ ಇರೋದ್ರಿಂದ ಎಲ್ಲ ಕಡೆ ಅನ್ನದಾನ ಮಾಡಿಕೊಂಡು, ಆಶ್ರಮದಲ್ಲಿ ಬಟ್ಟೆ ದಾನ ಮಾಡಿಕೊಂಡು, ಮತ್ತು ಇದೇ ಥರ ನಮ್ಮ ಆಟೋ ಕೊಡಿಸಿದ್ದಾರೆ. ಆ ಆಟೋದಿಂದ ಬಡವರಿಗೋಸ್ಕರ ಮತ್ತು ಗರ್ಭಿಣಿಯರಿಗೆ, ಅಂಗವಿಕಲರಿಗೆ ಹತ್ತು ವರ್ಷದಿಂದ ಸೇವೆ ಮಾಡ್ಕೊಂಡು ಬರ್ತಾಯಿದ್ದೀರಿ. ಇನ್ನು ಇದೇ ಥರ ಮುಂದೆ ಸೇವೆ ಮಾಡಿಕೊಂಡು, ಅವ್ರ ದೇವರ ಆಶೀರ್ವಾದ ಮಾಡಿಕೊಂಡು, ಅವರೆಲ್ಲರೂ ಜನಸೇವೆ ಮಾಡ್ಕೊಂಡು ಬರ್ತಾಯಿದ್ದಾರೆ. ಅದೇ ಥರ ಮುಂದೆ ಮಾಡ್ಕೊಂಡು ಬರ್ತಾಯಿದ್ದಾರೆ. ಅವ್ರಿಗೆ ದೇವರು ಆಶೀಸ್ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂಡು.
ರಾಜಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ನಮ್ಮ ಕೆ ಪಿ ರಾಜಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಕೆ ಪಿ ರಾಜಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಕೆ ಪಿ ರಾಜಣ್ಣ ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮ ಕೆ ಪಿ ರಾಜಣ್ಣ ಈ ಎಲ್ಲ ತಾಲೂಕಿಗೂ ತುಂಬ ಒಳ್ಳೇದು ಮಾಡಿದ್ದಾರೆ. ಎಲ್ಲ ಜನ ಸೇ ಜನ ಶಾಸಕ ಎಲ್ರಿಗೂ ಒಳ್ಳೇದು ಮಾಡಿ ಈ ಇನ್ನೂ ಹೆಚ್ಚಿನ ಮಾಡ್ತಾರೆ. ಅವ್ರಿಗೆ ಒಳ್ಳೇದಾಗಲಿ. ಚಾ ಚಾಮುಂಡೇಶ್ವರಿ ಆ ಕಬ್ಬಾಳಮ್ಮ ಒಳ್ಳೇದು ಮಾಡಿ ಚೆನ್ನಾಗಿರಲಿ.
ಕೆ ಪಿ ರಾಜಣ್ಣ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನೂರಾರು ಜನರಿಗೆ ಅನ್ನದಾತರು.